ರಕ್ಷಕ ವೀಕ್ನೆಸ್ ಏನು?
ಬೇಗ ಸ್ವಲ್ಪ ನಾನು ನಾನು ಅಂತ ಮಾತಾಡ್ಬಿಡ್ತಾನೆ, ನಾನು ಹೀಗೆ ಮಾಡಿದೆ ಹಂಗೆ ಮಾಡಿದೆ ಅಂತ ಹೇಳ್ಕೊಂಡ್ಬಿಡ್ತಾನೆ. ಅದು ಸ್ವಲ್ಪ ಬೇರೆ ಥರ ಪೋಟ್ರೆ ಆಗುತ್ತೆ, ಅದೇ ನೆಗೆಟಿವ್.
ಇಲ್ಲ ಇಲ್ಲ ಇಲ್ಲ, ಅವ್ನ ವೀಕ್ನೆಸ್ ಇವತ್ತವರೆಗೂ ಅಷ್ಟೆಲ್ಲ ನೋಡಿಲ್ಲ. ಯಾಕಂದರೆ ಮಾತಾಡ್ದಾಗೆಲ್ಲ ಖುಷಿಯಾಗೇ ಇರ್ತೀವಿ, ಇದಿರ್ತೀವಿ. ಬಟ್ ಅವ್ನ ವೀಕ್ನೆಸ್ ಅಂದರೆ ಅವ್ರ family, when it comes to family.
ಅಂದ್ರೆ ಫ್ಲೋ ಅಲ್ಲಿ ಏನಾದರೂ ಪದದಲ್ಲಿ ಬೈದಿರೋದಿದ್ಯಾ?
ನಾನು ಡೈರೆಕ್ಟ್ ಹೊಡೆದೇ ಬಿಡ್ತಾ ಇದ್ದೆ. ಎಷ್ಟು ಹೊಡೆದಿದ್ದೇನೋ ಪಟ ಪಟ.
ರಕ್ಷಕ್ ಮರ್ಯಾದೆ.
ಏನಾದರೂ ನಮಗೆ ಟೀಚರ್ ಅಂತ.
ನನ್ನ ಲೈಫಲ್ಲಿ ನಾನು ಅದಕ್ಕೆ ಈ ಶೋಗೆ ನಮ್ಮ ಸತ್ಯವಾಗ್ಲೂ ಬರಲ್ಲ ಸರ್.
ಹ್ಮ್
ನನ್ನ ಕ್ಯಾರೆಕ್ಟ್ರಿಗೆ ಸೂಟ್ ಆಗಲ್ಲ, ನಾನು ಸರಿ ಇಲ್ಲ, ಸರಿ ನನ್ನ ಪಾಡು ನನ್ನ ಬಿಟ್ಬಿಡಿ, ನಾನಾಯ್ತು ನನ್ನ ಫ್ಯಾಮಿಲಿ ಆಯಿತು, ಇನ್ನೊಬ್ರ ಹತ್ರ ಬಂದು ಯಾಕೆ ನಾನು ಹೇಳಿಸ್ಕೊಬೇಕು ಅದು ನನ್ನ ತಲೆಯಲ್ಲಿ.
ಹ್ಮ್ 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 ಹ್ಮ್
ನನಗೆ ನಾನು ಅನ್ನೋದಿದೆ ಯಾವ ವಿಚಾರದಲ್ಲಿ ಅದು ಆ ವಿಚಾರದಲ್ಲಿ ನನಗೆ ಬೇರೆಯವ್ರ ಹತ್ರ ಬಂದು ಬೈಸ್ಕೊಳ್ಳೋದ್ರೆ ಯಾಕೆ ಬೇಕು?
ಹ್ಮ್
ವಾಪಸ್ ನಾವು ಬೈದಾಗ ಅವ್ರು ರಿಯಾಕ್ಟ್ ಮಾಡೋದು, ಬೇರೆಯವ್ರ ಮನೆ ಹೆಣ್ಮಕ್ಳು, ನಮ್ಮ ಮನೇಲಿ ಯಾರಿಗೋ ಬೈದರೆ ಅರ್ಥ ಮಾಡ್ಕೊತಾರೆ.
ಹ್ಮ್ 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 ಹೌದು, ನೀವು ಶೋಕ್ ಬರಲ್ಲ ಅಂತ ಹೇಳಿದ್ರಂತಲ್ಲ.
ಹಾಂ, ನಂಗೆ ಪದೇ ಪದೇ ಕಾಲ್ ಮಾಡಿ ಹೇಳಿದ್ರು ಈ ಥರ ಎಲ್ಲ ಇರುತ್ತೆ, ಈ ಥರ ಇರುತ್ತೆ ಅಂತ. ಓಕೆ ಅಂತ ಬಂದೆ. ಒಂದು 2 ವಾರಕ್ಕೆ ಹೋಗ್ಬಿಡೋಣ ವಾಪಸ್ಸು ಅಂತ ನಾನು ಅಂದ್ಕೊಂಡಿದ್ದೆ.
ಹ್ಮ್
ಆಮೇಲೆ ಸೆಟ್ ಆಯಿತು, ಚೆನ್ನಾಗಿ ಇಷ್ಟ ಆಯಿತು, ಇದ್ದೆ.
ಆಮೇಲೆ ನಾನು ಹೊಡ್ತಾ ಕೊಟ್ಟು ತುಂಬ ಇಷ್ಟ ಆಗಿದೆ ಅನಿಸುತ್ತೆ, ಹಾಗೆ ಹೊಡ್ಸ್ಕೊಂಡು ಕಂಟಿನ್ಯೂ ಮಾಡೋದು 6 ಮಂತ್ಸ್.
ಎಷ್ಟು ಸಲ ಹೊಡ್ಸ್ಕೊಂಡಿದ್ಯಾ?
ಇದು ಶಿಲೆ ಆಗಿದೆ ಈಗ.
ಉಳಿಪೇಟೆ ಇಷ್ಟ ಆಗಿದೆ ಅವನಿಗೆ, ಹಂಗಾಗಿ ಹೊಡ್ಸ್ಕೊಂತಾನೇ ಇದ್ದ.
ನಾನು ಎಡ್ಕೊಂಡು ಹೊಡ್ಕೊತೀನಿ ಸರ್.
ಏನು ಹೊಡ್ಕೊಂತ ಏನು?
ಹೊಡಿ ಒದೇ ಒದೇ ಹೊರಡಿಸ್.
ಉಳಿಪೆಟ್ಟು ಹೊಡ್ಸ್ಕೊಳ್ತಾ ಇದ್ದ.
ಓಕೆ.